ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾ. ವೈ.ಎ. ನಾರಾಯಣಸ್ವಾಮಿ ಪರವಾಗಿ ಕೋಲಾರದಲ್ಲಿಂದು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಮತಯಾಚಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಗೋವಿಂದರಾಜು, ಲೋಕಸಭೆ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ. ವೇಣುಗೋಪಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತಯಾಚನೆ ಮಾಡುವುದೇ ಒಂದು ದೊಡ್ಡ ಸುದ್ದಿ.
ಬಳಿಕ ಸದಾನಂದ ಗೌಡ, ಮೂರು ಬಾರಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನು ನಾರಾಯಣಸ್ವಾಮಿ ಮಾಡಿದ್ದಾರೆ.
ವಿಧಾನ ಪರಿಷತ್ತು ಪ್ರಾಯಶಃ ಅದೊಂದು ಚಿಂತಕರ ಚಾವಡಿ ಅಂತ ಹೇಳಿ ಹೆಸರು ಗಳಿಸಿದೆ.
ಇತ್ತೀಚಿನ ದಿನಗಳಲ್ಲಿ ವಿಧಾನ ಪರಿಷತ್ ಚಿಂತಕರ ಚಾವಡಿ ಎನ್ನುವ ಪದಕ್ಕೆ ಅರ್ಥ ಕಳೆದುಕೊಳ್ಳುತ್ತಿದ್ದು, ಹೆಚ್ಚಾಗಿ ರಾಜಕೀಯ ಆಶ್ರಯ ಕಲ್ಪಿಸಲು ಬಳಸಲಾಗುತ್ತಿದೆ ಎಂದರು.
ನಾನೀಗ ತಾನೇ ಮಾಧ್ಯಮದ ಮಿತ್ರರಲ್ಲಿ ಮಾತಾಡುವಾಗ ಹೇಳ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ಚಿಂತಕರ ಚಾವಡಿ ಕೂಡ ಒಂದು ರೀತಿ ತನ್ನ ಆ ಗೌರವವನ್ನು ಸ್ವಲ್ಪ ಸ್ವಲ್ಪ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಕಾರಣ, ಯಾರು ಚಿಂತನೆ ಮಾಡುವಂತ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಅಲ್ಲಿ ಕಳಿಸ್ಕೊಡ್ಬೇಕಾ, ಅವರ ಬದಲು ವಿಧಾನ ಪರಿಷತ್ತು ಕೂಡ ದೊಡ್ಡ ರೀತಿಯ ಒಂದು ರಾಜಕಾರಣದ ಪ್ರವೇಶ.
ಯಾವಾಗಲೂ ಸಹ ಯಾವುದೇ ಭಾಗದಲ್ಲಿ ಸುಮಾರು 6 ಜಿಲ್ಲೆಗಳಿಂದ ಬಸವಣ್ಣ
ಗೋವಿಂದರಾಜು, ವೈ.ಎ. ನಾರಾಯಣಸ್ವಾಮಿ ಅವರು ಜನಪರವಾಗಿ ಕೆಲಸ ಮಾಡಿದ್ದಾರೆ ಎಂದು ಹೇಳಿದರು.
ಅಲ್ಲಿ ಅವರು ಅದಕ್ಕೋಸ್ಕರನೇ ಒಂದು ಅವರ ಒಂದು LHನ ರೂಮ್ನಲ್ಲಿ ಬೆಳಗಿಂದ ಸಾಯಂಕಾಲ ಯಾರೇ ಅಲ್ಲಿ ಶಿಕ್ಷಕರು ಅವ್ರು ನೋಡ್ಲಿಕ್ಕೆ ಬಂದರೂ ಸಹ ಅವರ ಸಮಸ್ಯೆನೆಲ್ಲ ಬಗೆಹರಿಸಿ ಅವರಿಗೆ ಊಟ ತಿಂಡಿ ಸಹ ಮಾಡಿಸಿ ಕಳಿಸುವಂಥದ್ದು ಇವತ್ತು ತನಕ ಅಲ್ಲಿ ನಡ್ಕೊಂಡು ಬಂದಿರೋಂಥ ಒಂದು ಅಭ್ಯಾಸ. ಯಾಕಂದರೆ 3 ಬಾರಿ ಈ ಒಂದು ಕ್ಷೇತ್ರದಲ್ಲಿ ಗೆಲ್ಲೋದು ಒಂದು ಸಣ್ಣ ವಿಚಾರ ಅಲ್ಲ.
ನೀವು ನೋಡಿದ್ದೀನಿ ಕರ್ನಾಟಕ ರಾಜ್ಯದ ಮೇಲೆ ನಾನು ಪರಮೇಶ್ವರರಿಂದ ಹಿಡಿದು ಸಿದ್ದರಾಮಯ್ಯ ಹಿಡಿದು DK Shivakumar ಎಲ್ರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಂತರ ಸುದ್ದಿಗಾರರೊಂದಿಗೆ ಡಿವಿ ಸದಾನಂದ ಗೌಡ, ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ವಿಶೇಷ ತನಿಖಾ ತಂಡ ತನಿಖೆ ನಡೆಸುತ್ತಿರುವ ಸಂದರ್ಭದಲ್ಲಿ ಆಡಳಿತ ಮತ್ತು ಪ್ರತಿಪಕ್ಷಗಳ ನಾಯಕರು ಹೇಳಿಕೆ ನೀಡುವುದರಿಂದ ತನಿಖೆಯ ಮೇಲೆ ಪರಿಣಾಮ ಉಂಟಾಗುತ್ತದೆ.
ಕಳೆದ ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಎಲ್ಲರನ್ನೂ ಹೇಳ್ತೀನಿ. ನಮ್ಮ ಪಾರ್ಟಿಯವರು ಇರ್ಬೋದು, ಬೇರೆ ಪಾರ್ಟಿಯವರು ಇರ್ಬೋದು, ಯಾವುದೊಂದು ಕೇಸು ತನಿಖೆಯ ಹಂತದಲ್ಲಿರುವಾಗ ಅದಕ್ಕೆ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡೋದರ ಮುಖಾಂತರ ಅದು ಒಂದು ರೀತಿ ಆ ತನಿಖೆಯ ಹಾದಿ ತಪ್ಪುವಂಥ ಸಂಗತಿ.
ಹಾಗಾಗಿ ಅದರಲ್ಲೂ ಆಡಳಿತ ಪಕ್ಷದ ಮಂದಿ ಎಚ್ಚರ ವಹಿಸಬೇಕು. ಪ್ರಕರಣದಲ್ಲಿ ಯಾರೇ ತಪ್ಪಿತಸ್ಥರಾಗಿದ್ದರೂ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದರು.
ವಿಶೇಷವಾಗಿ ಅಧಿಕಾರದಲ್ಲಿರುವಂಥವರು ಆಡಳಿತ ಮಾಡು, law and order state subject. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇದರ ಬಗ್ಗೆ ಭಾರಿ ಮಾತಾಡುವುದರಿಂದ ಒಂದು ನಿರ್ದೇಶನ ಕೊಟ್ಟಾಗಿದೆ, ಹಾಗೆ ಆಗುತ್ತೆ.